ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾ ಇದ್ದೀವಿ. ಸ್ನೇಹಿತರೆ, ನಮ್ಮಲ್ಲಿ ಪ್ರಕೃತಿಯಲ್ಲಿ ಸಿಕ್ಕುವಂತಹ ಬಳ್ಳಿ ರೂಪದಲ್ಲಿ ಸಿಕ್ಕುವಂಥ ಅನೇಕ ತರಕಾರಿ ಇದೆ. ಅವನ್ನು ನಾವು ಬೇಯಿಸ್ದೇನೆ ಹಂಗೆ ರಾಗಿ ಜ್ಯೂಸಾಗಿ ಪಲ್ಯವಾಗಿ ಯಾವುದೋ ಮುಖಾಂತರ, ಕೆಲವು ಬೇಯಿಸಬೇಕು, ಕೆಲವು ಬೇಯಿಸಬೇಕಾಗಿಲ್ಲ, ಸೇವನೆ ಮಾಡ್ತಾ ಬಂದರೆ ಅದರಲ್ಲಿರುವ ಎಲ್ಲ ವಿಟಮಿನ್ಸು ಮಿನರಲ್ಸು ನಮಗೆ ಹೇರಳವಾಗಿ ಸಿಗುತ್ತೆ. ಈ ಸೋರೆಕಾಯಿ ಜ್ಯೂಸನ್ನು ಮಾಡ್ಕೊಳ್ಳೋದು ನೋಡಿ, ನಾನು ಜ್ಯೂಸ್ ಮಾಡಿದ್ದೀನಿ, ಸೋರೆಕಾಯಿ ಜ್ಯೂಸು. ಇಷ್ಟನ್ನು ಕಟ್ ಮಾಡಿ, ಒಂದು ಕಾಲು ಕಿಲೋ ಅಷ್ಟು ಕಟ್ ಮಾಡಿ, ಅದು ಶುಭ್ರ ಮಾಡಿ ಅದಕ್ಕೆ ಏನೂ ಹಾಕಿಲ್ಲ ಅದಕ್ಕೆ. ಈ ಥರ ಜ್ಯೂಸ್ ಬೇಕಾದರೆ ನಿಂಬೆಯನ್ನು ಹಾಕ್ಕೋಬೋದು ಬೇಕಾದರೆ, ಇಲ್ಲಾಂದರೆ ಹಾಗೆ ಕುಡಿಬೋದು, ಏನಾಗಲ್ಲ. ನೋಡಿ, ಈ ಥರ ನಾನು 15 ದಿವಸ ಆಗಿದೆ ಏನು ನೈಟ್ ಊಟ ಬಿಟ್ಬಿಟ್ಟಿದ್ದೀವಿ. ಬೆಳಗ್ಗೆ ಮಧ್ಯಾಹ್ನ ಸೇವನೆ ಮಾಡ್ತೀವಿ, ರಾತ್ರಿ ಹೊತ್ತಿಲ್ಲ. ರಾತ್ರಿ ಹೊತ್ತು ಈ ಜ್ಯೂಸುಗಳು, ತರಕಾರಿ ಜ್ಯೂಸುಗಳು, ಹಣ್ಣು ಹಂಪಲು, ಮಜ್ಜಿಗೆ ಇತ್ಯಾದಿಗಳಷ್ಟೇ. ಊಟ ಮಾಡೋದಿಲ್ಲ, ತಿನ್ನುವುದಿಲ್ಲ. ಕಾರಣ, ನಮ್ಮಲ್ಲಿ ಹಿರಿಯರು ಹಿಂದಿನ ಕಾಲದಲ್ಲಿ ಬೆಳಗ್ಗೆ ಮತ್ತು ರಾತ್ರಿ ಎರಡು ಹೊತ್ತು ಊಟ ಮಾಡ್ತಾಯಿದ್ರು ಅವರು, ಸೇವನೆ ಮಾಡ್ತಾಯಿದ್ವಿ. ನಾವೇನು ಮಾಡ್ತಾಯಿದ್ದೀವಿ, ನಾಲ್ಕಾಗುತ್ತೆ. ಬೆಳಗ್ಗೆ ಟಿಫನ್, ಮತ್ತು ಸ್ನ್ಯಾಕ್ಸ್, ಮತ್ತು ಊಟ, ಮತ್ತು ರಾತ್ರಿ ಊಟ, ಸಾಯಂಕಾಲ ಒಂದು ಸ್ನ್ಯಾಕ್ಸ್, ಈ ಥರ ಆಗುತ್ತೆ. ಆದ್ದರಿಂದ ಏನೇ ಸೇವನೆ ಮಾಡಲಿ 4-5 ಅವರ್ ಗ್ಯಾಪ್ ಕೊಡಬೇಕು ನಾವು. ಯಾವುದಕ್ಕೆ? ಈ ಹೊಟ್ಟೆಗೆ. ಆಗ ನಮಗೆ ಅನೇಕ ರೀತಿಯ ಅಂಶಗಳು ಸಿಗ್ತವೆ, ಕಾಯಿಲೆ ರಹಿತರಾಗಿರ್ತೀವಿ ನಾವು. ನೋಡಿ, ಇದರಿಂದ ಥೈರಾಯ್ಡ್ ಬರಲ್ಲ, ಲೆಗ್ಯೂಮ್ನೆಸ್ ಇದು, ವಿಟಮಿನ್ಸ್ ಇದೆ, ಮಿನರಲ್ಸ್ ಇದೆ, ಪ್ರೋಟೀನ್ ಇದೆ, ಎಲ್ಲದರಲ್ಲಿ ಸಿಗ್ತದೆ, ಹೇರಳವಾಗಿದೆ. ಇವು ಮಾಡೋದ್ರಿಂದ ನಮಗೆ ರೆಸಿಸ್ಟೆಂಟ್ ಪವರ್ ಸಿಗ್ತದೆ, ರೋಗ ನಿರೋಧಕ ಶಕ್ತಿ ಜಾಸ್ತಿ ಸಿಗ್ತದೆ. ಅದಕ್ಕೋಸ್ಕರ ನಾವು ಈ ಥರ ಮಾಡಿಕೊಂಡ್ರೆ ನಮಗೆ ಭಾರಿ ಒಳ್ಳೆಯದಾಗುತ್ತೆ ಈ ಜ್ಯೂಸನ್ನು. ಅಷ್ಟೇ, ಏನೂ ಇಲ್ಲ. ಅಂದರೆ 1 ಆರ್ 2 ಡೇಸ್ ಸ್ವಲ್ಪ ತೊಂದರೆ ಆಗುತ್ತೆ, ಸೇವನೆ ಮಾಡಬೇಕು, ಆಹಾರ ಸೇವನೆ ಮಾಡಬೇಕು ಅಂತ. ಸ್ವಲ್ಪ ನಾವು ಬಿಗಿ ಹಿಡಿದು ಕಂಟಿನ್ಯೂ ಮಾಡಿಕೊಂಡ್ರೆ ಮತ್ತು ಅದೇನು ಕೇಳಲ್ಲ, ಹೊಟ್ಟೆನು ಕೇಳಲ್ಲ ನನಗೆ ಊಟ ಬೇಕು ಅಂತ, ಜ್ಯೂಸೆಲ್ಲ ಸಾಕು. ಇದು ಮಾಡೋದ್ರಿಂದ ನಮ್ಗೆ ಅನೇಕ ರೀತಿಯ ಲಾಭಗಳಿದೆ.
ಹೊಟ್ಟೆ ಚೆನ್ನಾಗಿ ಶುಭ್ರವಾಗುತ್ತೆ, ಕರಳು ಚೆನ್ನಾಗಿ ಶುಭ್ರ ಆಗುತ್ತೆ, ಕರಳಲ್ಲಿ ಏನೇ ತೊಂದರೆ ಇದ್ದರೆ ನಿವಾರಣೆ ಆಗುತ್ತೆ, ಅವಯವಗಳೆಲ್ಲ ಲವಲವಿಕೆ ಮತ್ತೆ ಪುನರ್ ಆಕ್ಟಿವೇಟ್ ಆಗ್ತವೆ. ಅವು ಅವಯವಗಳು ಯಾವಾಗ ಆರ್ಗನ್ಸ್ ಆಕ್ಟಿವೇಟ್ ಆಗ್ತವೋ ಆಗ ನಮಗೆ ಎಲ್ಲ ರೀತಿಯ ಕಾಯಿಲೆ ರಹಿತವಾಗಿ ನಾವು ಚೆನ್ನಾಗಿರ್ತೀವಿ. ಸ್ನೇಹಿತರೆ, ಈ ಜ್ಯೂಸನ್ನು ಪ್ರತಿಯೊಬ್ಬ ಮಾಡ್ಕೊಳ್ಳಿ, ಸೇವನೆ ಮಾಡಿ. ಕಹಿ ಎಂಥದ್ದಿಲ್ಲ, ಕಹಿ ಏನಿಲ್ಲ, ಚೆನ್ನಾಗಿದೆ. ಈ ಥರ ಜ್ಯೂಸ್ ಮಾಡ್ಕೊಂಡು ಸೇವನೆ ಮಾಡೋದ್ರಿಂದ ನಮಗೆ ಭಾರಿ ಒಳ್ಳೆಯದಾಗುತ್ತೆ. ಎಲ್ಲ ರೀತಿಯ ಮಿನರಲ್ಸ್, ವಿಟಮಿನ್ ಸಿಗ್ತದೆ ನಮಗೆ, ಮತ್ತು ಅಷ್ಟೇ ನಮಗೆ ಲಾಭವೂ ಇದೆ. ಸ್ನೇಹಿತರೆ ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮುಟ್ಲಿ, ಎಲ್ಲರೂ ನೋಡಲಿ. ನಮಸ್ಕಾರ ಸ್ನೇಹಿತರೆ.